ಡಾಕ್ಟರ್ ಎ ಟಿ ಕೃಷ್ಣಮೂರ್ತಿಯವರಿಗೆ ನಗರಂಗೆರೆ ಸಮಸ್ತ ಗ್ರಾಮಸ್ಥರಿಂದ ಅಭಿನಂದನೆ ಸಮಾರಂಭ. ಡಾಕ್ಟರ್ ಕೃಷ್ಣಮೂರ್ತಿ ಮೂಡಿಗೆರೆಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಹಾಯಕರಾಗಿ ಸೇವೆ, ನಂತರ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ನಂತರ ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರಾಗಿ ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನೆ ಕೇಂದ್ರ ಮೂಡಿಗೆರೆಯಲ್ಲಿ ಸಹ ಸಂಶೋಧನಾ ನಿರ್ದೇಶಕರಾಗಿ ಪ್ರಭಾರ ವಹಿಸಿಕೊಂಡ ಡಾಕ್ಟರ್ ಕೃಷ್ಣಮೂರ್ತಿಯವರು ಸುಮಾರು ಏಳು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ, ನಲವತ್ತೆಂಟು ಸಂಶೋಧನೆ ಪ್ರಬಂಧಗಳು, ಇಪ್ಪತ್ತೆಂಟು ಪ್ರಸಿದ್ಧ ಲೇಖನಗಳು, ಐವತ್ತೆರಡು ವಿವಿಧ ಬೆಳೆಗಳ ಫೋಲ್ಡರ್ಗಳನ್ನು ರೈತರ ಉಪಯೋಗಕ್ಕಾಗಿ ಅಲ್ಲದೆ ಇನ್ನೂರ ಐವತ್ತು ತರಬೇತಿಗಳಲ್ಲಿ ರೈತರಿಗೆ ಮಾರ್ಗದರ್ಶನ ನೀಡಿದ್ದು, ಹಲವಾರು ರೈತರಿಗೆ ರಾಷ್ಟ್ರ ಹಾಗೂ ರಾಜ್ಯಮಟ್ಟದ ಪ್ರಶಸ್ತಿ ಶಿಫಾರಸು, ರೈತರಿಗೆ ಅನುಕೂಲವಾಗುವಂತ ಅಧಿಕ ಇಳುವರಿ ಮತ್ತು ಬರಲಿರೋಧಕ ರಾಗಿ ತಳಿ ಕೆಎಂಆರ್ ಸಿಕ್ಸ್ ಕೋಲನ್ ಥರ್ಟಿ ಅನ್ನು ಪರಿಚಯಿಸಿದರು.
ಹೂವಿನ ಪುಷ್ಪಮಾಲೆ ಮತ್ತು ಒಂದು ಕಾಣಿಕೆಯನ್ನು ನೀಡಿ ಸನ್ಮಾನಿಸಲಾಗುತ್ತಿದೆ.
ಇಷ್ಟೆಲ್ಲ ರೈತರಿಗಾಗಿ ಮಾಡಿದ ಇವರ ಮಾರ್ಗದರ್ಶನ, ಇವರ ಸೇವೆಗೆ ಗೆಳತಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಿಗಳ ಮಹಾವಿದ್ಯಾಲಯ ಶಿವಮೊಗ್ಗ ನೀಡುವ ಪ್ರತಿಷ್ಠಿತ ಪ್ರಶಸ್ತಿಯಾದ ಉತ್ತಮ ವಿಸ್ತರಣಾ ವಿಜ್ಞಾನಿ ಪ್ರಶಸ್ತಿ ಗೌರವಿಸಿದೆ. ಇವರು ನಗರಂ ಕೆರೆಗೆ ಹೆಸರು ತಂದುಕೊಟ್ಟ, ಊರಿಗೆ ಗೌರವ ತಂದುಕೊಟ್ಟ ಡಾಕ್ಟರ್ ಕೃಷ್ಣಮೂರ್ತಿಯವರಿಗೆ ಊರಿನ ಗ್ರಾಮಸ್ಥರ ಆತ್ಮೀಯ ಅಭಿನಂದನೆ ಕಾರ್ಯಕ್ರಮದಲ್ಲಿ ಹಡಪದ ಅಪ್ಪಣ್ಣ ಗುರುಪೀಠದ ಗುರುಸ್ವಾಮಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ ರಂಗಸ್ವಾಮಿ, ಜಿಲ್ಲಾ ನಿರ್ದೇಶಕ ಬಿ ಸಿ ಸಂಜೀವಮೂರ್ತಿ, ತಿಪ್ಪೇರುದ್ರಪ್ಪ, ಮಂಜುನಾಥ್, ಪುಟ್ಲಿಂಗಪ್ಪ, ಕುಮಾರಸ್ವಾಮಿ, ಓಬಣ್ಣ, ಸುರೇಶ್, ವಿಎಸ್ಎಸ್ ಶಾಂತಣ್ಣ, ಸುರೇಶ್, ಮಂಜುನಾಥ್, ಕಾರ್ಯದರ್ಶಿ ತಿಪ್ಪೇಶ್, ನಗರ ಸಭೆ ನಾಮ ನಿರ್ದೇಶನ ಸದಸ್ಯರಾದ ನೇತಾಜಿ ಪ್ರಸನ್ನ ರುದ್ರಮುನಿ, ಅಜ್ಮತ್ ಉಲ್ಲಾ, ರಾಮಾಂಜಿನಿ, ಶ್ರೀನಿವಾಸ್, ಜಯಣ್ಣ, ಊರಿನ ಗ್ರಾಮಸ್ಥರು ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಟಫ್ ಅಂತ ಹೇಳ್ತೀನಿ. ಬಹಳ ಒಂದು ಕಷ್ಟಕರವಾದ ಒಂದು ಜವಾಬ್ದಾರಿ. ಈಗ ನಮ್ಮ ನಗರಂಗೆರೆ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಆ ಒಂದು ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹಾಕಿದ್ದಾರೆ. ಈಗ ನಾನೊಂದು ಸ್ವಲ್ಪ ಒಂದ್ ಎರಡು ನಿಮಿಷ ಮಾತಾಡಕ್ಕೆ ಇಷ್ಟಪಡ್ತೀನಿ ಈ ಒಂದು ಪ್ರಶಸ್ತಿ ಬಗ್ಗೆ. ಇದು ಕೃಷಿ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿ ಇದು ನನಗೆ. ಇದರಲ್ಲಿ ಏಳು ಜಿಲ್ಲೆಗಳು ನಮಗೆ ಬರ್ತವೆ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ. ಏಳು ಜಿಲ್ಲೆ ಯಾವಪ್ಪ ಅಂತಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಚಿತ್ರದುರ್ಗ, ಆಮೇಲೆ ಯಾವುದು ನಮ್ಮ ದಾವಣಗೆರೆ, ದಕ್ಷಿಣ ಕನ್ನಡ ಮತ್ತೆ ಮಡಿಕೇರಿ. ಇವು ಏಳು ಜಿಲ್ಲೆಗಳು ನಮ್ಮ ವಿಶ್ವವಿದ್ಯಾನಿಲಯದ ಅಂಡರ್ ಬರ್ತವೆ. ಇದರಲ್ಲಿ ನಮಗೆ ಕೃಷಿ ವಿಸ್ತರಣೆ ಅಂತಂದ್ರೆ ಒಂದು ಶಾರ್ಟಾಗಿ ಹೇಳ್ಕೊಡುವ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಒಂದು ತಂತ್ರಜ್ಞಾನ ಅಭಿವೃದ್ಧಿ ಪಡೋದು ಸಂಶೋಧನಾ ಕೇಂದ್ರದಲ್ಲಿ, ಸಂಶೋಧನಾ ಕೇಂದ್ರದಲ್ಲಿ ತಂತ್ರಜ್ಞಾನ ಅಭಿವೃದ್ಧಿ ಪಡುತ್ತೆ. ಅದು ರೈತರಿಗೆ ತಲುಪಿಸ್ಬೇಕು. ರೈತರಿಗೆ ತಲುಪಿಸೋದು ಬಹಳ ಒಂದು ಉತ್ತಮವಾದ ಕಾರ್ಯ. ಈ ಕೆ ವಿ ಕೆಗಳು ನಮ್ಮ ಜಿಲ್ಲೆಯಲ್ಲಿ ಏಳು ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಕೆಲಸ ಮಾಡ್ತಿದ್ದಾವೆ. ಬಬ್ಬೂರಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ, ನಮ್ಮ ರಮೇಶ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅದ್ರ ಕೆಲಸ ಏನು ಅನ್ನೋದು. ಅದು ಬಬ್ಬೂರಲ್ಲಿ ಕೂಡ ಹಿರಿಯೂರಲ್ಲಿ ಅದೊಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಆಲ್ಮೋಸ್ಟ್ ನಮ್ಮಲ್ಲಿ ನೂರ ಎಪ್ಪತ್ತು ಜನ ವಿಜ್ಞಾನಿಗಳು ಕೆಲಸ ಮಾಡ್ತಾರೆ. ಈ ಒಂದು ಏಳು ಜಿಲ್ಲೆಗಳಲ್ಲಿ ನೂರ ಎಪ್ಪತ್ತು ಜನ ವಿದ್ಯಾರ್ಥಿಗಳು ಸಾರಿ ವಿಜ್ಞಾನಿಗಳು ಕೆಲಸ ಮಾಡ್ತಾರೆ. ಈ ವಿಜ್ಞಾನಿಗಳು ಕಳೆದ ಐದು ವರ್ಷದಲ್ಲಿ, ನಮ್ಮಲ್ಲಿ ಐದು ವರ್ಷದ ತನಕ ಒಂದೊಂದು ಅವಾರ್ಡ್ ಕೊಡೋದಿದು, ಐದು ವರ್ಷಗಳ ಕಾಲ ಕಾಯ್ತಾರೆ. ಈ ಐದು ವರ್ಷಗಳಲ್ಲಿ ಈ ಅಮಾಂಗ್ ನಾನು ಹೇಳ್ದಂಗೆ ಇಷ್ಟು ಜನ ಆ, ವಿಜ್ಞಾನಿಗಳಲ್ಲಿ ಯಾರು ಚೆನ್ನಾಗಿ ರೈತರಿಗೆ ತಲುಪಿದ್ದಾರೆ ಅಂದ್ರೆ, ಒಂದು ತಂತ್ರಜ್ಞಾನ ರೈತರಿಗೆ ಯಾರು ಚೆನ್ನಾಗಿ ತಲುಪಿಸಿದ್ದಾರೆ ಅಂದ್ರೆ, ಅವರು ರೈತನ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲಿಕ್ಕೆ ಯಾವ ವಿಜ್ಞಾನಿ ಶ್ರಮ ಪಟ್ಟಿದ್ದಾನೆ, ಇಲ್ಲಿ ಒಂದು ಒಳ್ಳೊಳ್ಳೆ ತಂತ್ರಜ್ಞಾನ ತಗೊಂಡೋಗಿ ರೈತರಿಗೆ ಕೊಟ್ಟಿದ್ದಾರೆ ಅನ್ನೋದು ಆ ಒಂದು ಬೇಸಿಸ್ ಮೇಲೆ ಈ ಒಂದು ಅವಾರ್ಡ್ ಕೊಡ್ತಾರೆ. ಶೈಕ್ಷಣಿಕವಾಗಿ ಅಂತಂದ್ರೆ ಅವನು ರೈತನಿಗೆ ಆಧುನಿಕ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಕೊಟ್ಟಿರಬೇಕು. ಇದು ಶೈಕ್ಷಣಿಕ. ನಮಗೆಲ್ಲ ಗೊತ್ತಿದ್ದಿಲ್ಲ, ರೈತ ಬಾಂಧವರು ಬಹಳ ಜನ ಇದ್ದಾರೆ. ಈಗ ನಾವು ಮುಂಚೆ ಏನ್ ಮಾಡ್ತಿದ್ವು ಅದೇ ಒಂದು ಕೃಷಿ ಮಾಡ್ಕೊಂಡು ಹೋದ್ರೆ ನಮ್ಮಲ್ಲಿ ಈಗ ಏನು ಮಾಡಕ್ಕೆ ಒಂದು ಸಾಧನೆ ಮಾಡೋಕ್ಕಾಗಲ್ಲ. ಮತ್ತು ಆರ್ಥಿಕವಾಗಿ ನಾವು ಏನು ವೃದ್ಧಿ ಆರ್ಥಿಕವಾಗಿ ಅಭಿವೃದ್ಧಿ ಪಡ್ಲಕ್ ಪಡಕ್ಕೂ ಆಗಲ್ಲ. ಆ ಒಂದು ದೃಷ್ಟಿಯಿಂದ ವೈಜ್ಞಾನಿಕವಾಗಿ ಅಂತ ಹೇಳ್ತೀವಿ ನಾವು, ಆಧುನಿಕ ತಂತ್ರಜ್ಞಾನ ವೈಜ್ಞಾನಿಕವಾಗಿ ನಾವು ಅಳವಡಿಸ್ಕೊಂಡಾಗ ಮಾತ್ರ ನಮ್ಮಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತೆ. ಆ ರೀತಿ ಜ್ಞಾನ ಕೊಟ್ಟಿರೋದಾಗಿರ್ಬೋದು. ಮತ್ತೆ ಸಾಮಾಜಿಕವಾಗಿ ಬದಲಾವಣೆ ಅಂತ ಹೇಳ್ತೀವಿ ರೈತನು. ಈಗ ಉದಾಹರಣೆ ಹೇಳ್ಬೇಕಂತಂದ್ರೆ, ಒಬ್ಬ ರೈತ ಮುಂಚೆ.